ಶಾಲೆಯ 13ನೇ ವಾರ್ಷಿಕೋತ್ಸವ, ಮಕ್ಕಳಿಂದ ನಡೆದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಚಿಂತಾಮಣಿ ಶಾಲೆಯು ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ತನ್ನದೇ ಆದ ವಿಶಿಷ್ಟ ಕೊಡುಗೆ ನೀಡುತ್ತಾ ಬಂದಿದೆ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸಾಧನೆಗೆ ಅವಿರತ ಶ್ರಮ ಬೇಕು. ದೂರದರ್ಶನ, ಮೊಬೈಲ್ಗಳು ಮಕ್ಕಳ ಮನಸ್ಸನ್ನು ಆಕ್ರಮಿಸಿಕೊಂಡಿವೆ. ಅವುಗಳನ್ನು ದಾಟಿ ಯಶಸ್ಸಿಗೆ ವಿದ್ಯಾರ್ಥಿಗಳು ಶ್ರಮಿಸಬೇಕು. ಇದರಲ್ಲಿ ಪೋಷಕರ ಜವಾಬ್ದಾರಿಯೂ ಇದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿರವರು ಹೇಳಿದರು. ನಗರದ ಎಂಸಿ ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ನಗರದ ಇಡ್ಲಿಪಾಳ್ಯದಲ್ಲಿರುವ ಎಂಕೆಬಿ ಖಾಸಗಿ ಶಾಲೆಯ 13ನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮಕ್ಕಳು ಹೆಚ್ಚಿನ ಸಮಯ ಶಿಕ್ಷಕರೊಂದಿಗೆ ಶಾಲೆಯಲ್ಲಿ ಕಳೆಯುತ್ತಾರೆ. ಮಕ್ಕಳ ಮೇಲೆ ಶಿಕ್ಷಕರು ಪ್ರಭಾವ ಬೀರುವುದರಿಂದ ಮಕ್ಕಳ ಉತ್ತಮ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವಂತೆ ಹೇಳಿದರು. ಮಕ್ಕಳಿಗೆ ಪಠ್ಯಕ್ರಮ ಎಷ್ಟು ಮುಖ್ಯವೋ ಪಠ್ಯೇತರ ಚಟುವಟಿಕೆ ಅಷ್ಟೇ ಮುಖ್ಯ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶಿಕ್ಷಣದೊಂದಿಗೆ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಬೇಕು. ಉತ್ತಮ ಶಿಕ್ಷಣದೊಂದಿಗೆ ಉತ್ತಮ ದೇಹದಾರ್ಢ್ಯ ಹಾಗೂ ಆರೋಗ್ಯ ಹೊಂದುವಂತೆ ತಿಳಿಸಿದರು. ಮಾಜಿ ನಗರಸಭಾ ಅಧ್ಯಕ್ಷೆ ರೇಖಾ ಉಮೇಶ್ ರವರು ಮಕ್ಕಳ ಉಜ್ವಲ ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಕರು ಹಾಗೂ ಪಾಲಕರ ಪಾತ್ರ ಮಹತ್ವದ್ದಾಗಿದೆ ಎಂದು ಹೇಳಿದರು. ವಾರ್ಷಿಕೋತ್ಸವ ಸಂಭ್ರಮದಲ್ಲಿ ದೇಶಭಕ್ತಿ ಗೀತೆ ಗಾಯನ, ನೃತ್ಯ, ನಿರೂಪಕ ಸೇರಿದಂತೆ ಮಕ್ಕಳಿಂದ ನಡೆದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆದವು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಮೆಹಬೂಬ್ ಜಾನ್, ಕಾರ್ಯದರ್ಶಿ ರಸೂಲ್ ಖಾನ್, ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ರಂಗಶಾಮಯ್ಯ, ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆಜಿ ಅನ್ಸರ್ ಖಾನ್, ಇಸಿಒ ರಾಜಣ್ಣ, ಸಿಆರ್ಪಿ ಭಾಸ್ಕರ್ ರೆಡ್ಡಿ ಸೇರಿದಂತೆ ಶಾಲೆಯ ಶಿಕ್ಷಕರು, ಪೋಷಕರು, ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ದರು.
Of ninth standard, come on to the dais and receive the prizes. Hema has won second place in Chadma Vesha for Kunjarli. Zainab Unisa has won second place in Dharmika Patana Arabic. Achievers of MKB School, give them a big round of applause. Still we have lot of prizes. We'll give step by step.
I call upon Gautam Raju of, and he has been selected for the national level also. I call upon Prabhas of 9th standard. I call upon Satyanarayana of 10th standard, who has selected for the national level from Athletics Federation, also been selected for the Athletic Federation for held at Bihar in the February month in the second week. To present Lele Padi dance. One butterflies come fast.
13, 14 ವರ್ಷಗಳಿಂದ ಈ ಶಾಲೆಯ ಜೊತೆ ನನಗೆ ಉತ್ತಮ ಒಡನಾಟ ಇದೆ. ಶ್ರೀಮತಿ ಮೆಹಬೂಬ್ ಜಾನ್ ಅವರು, ನಾನು BRC coordinator ಆಗಿದ್ದಾಗಿಂದಲೂ ಆ ಶಾಲೆಗೆ ಭೇಟಿ ಕೊಟ್ಟಿದ್ದೆ. ಶಾಲೆಯಲ್ಲಿ ಒಂದು ಒಳ್ಳೆಯ ಕಲಿಕಾ ವಾತಾವರಣವಿದೆ. ಸುಮಾರು 500 ವಿದ್ಯಾರ್ಥಿಗಳನ್ನು ಹೊಂದಿರುವಂತಹ ಈ ಶಾಲೆ LKGಯಿಂದ 10ನೇ ತರಗತಿವರೆಗೆ ಗುಣಾತ್ಮಕ ಶಿಕ್ಷಣವನ್ನು ಕೊಡ್ತಾ ಇರುವಂತಹ ಒಂದು ಉತ್ತಮ ಶಾಲೆಯಾಗಿದೆ. ಇಡೀ ಕುಟುಂಬವು ಅಲ್ಲಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಾ, ಶಾಲೆಯ ಸಮಗ್ರ ಆಡಳಿತ ವ್ಯವಸ್ಥೆಯನ್ನ ಉತ್ತಮ ರೀತಿಯಲ್ಲಿ ಮುನ್ನಡೆಸುತ್ತಾ, ಶಾಲೆಯಲ್ಲಿ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳು ಎರಡನ್ನೂ ಸಹ ಇಲಾಖೆಯ ಒಂದು ನಿರ್ದೇಶನದಂತೆ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡ್ತಾ, ನಮ್ಮ ಶಿಕ್ಷಣ ಇಲಾಖೆಗೆ ಒಳ್ಳೆ ರ್ಯಾಪೋರ್ಟ್ ಇಟ್ಕೊಂಡಿರುವಂತಹ ಸಂಸ್ಥೆಗಳಲ್ಲಿ MKB public ಶಾಲೆ ಕೂಡ ಒಂದು ಶಾಲೆಯಾಗಿದೆ. ನಾವು ಇದೀಗ ತಾನೇ head master school report present ಮಾಡಿದ್ದನ್ನ ಕೇಳಿಸ್ಕೊಂಡ್ವಿ. ಆಲ್ಮೋಸ್ಟ್ ನಮ್ಮ ಇಲಾಖೆಯಿಂದ ಆಯುಕ್ತರ ಒಂದು ನಿರ್ದೇಶನದಂತೆ ಪ್ರತಿ ವರ್ಷ ಏನು ಶಾಲೆಯಲ್ಲಿ ಒಂದು ಶೈಕ್ಷಣಿಕ ಮಾರ್ಗಸೂಚಿ ಅಂತ ಪ್ರಕಟ ಆಗುತ್ತೆ. ಆ ಗೈಡ್ಲೈನ್ಸ್ ಪ್ರಕಾರ ಇಡೀ ವರ್ಷ ಎಲ್ಲ ಕಾರ್ಯಕ್ರಮಗಳನ್ನು ಸಹ ಕರಿಕ್ಯುಲರ್ ಆಕ್ಟಿವಿಟೀಸ್ ಜೊತೆ ಜೊತೆಯಾಗಿ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಅನ್ನು ಕೂಡ ಇಂಪ್ಲಿಮೆಂಟ್ ಮಾಡುವಂತಹ ಜವಾಬ್ದಾರಿ ಎಲ್ಲ ಶಾಲೆಗಳ ಮುಖ್ಯಸ್ಥರದ್ದಾಗಿರುತ್ತೆ.
ಈ ನಿಟ್ಟಿನಲ್ಲಿ ಎಲ್ಲ ಕರಿಕ್ಯುಲರ್ ಆಕ್ಟಿವಿಟೀಸ್ಗಳಲ್ಲೂ ಸಹ ಕಾಲಕಾಲಕ್ಕೆ ಪರೀಕ್ಷೆಗಳನ್ನ ಮಾಡ್ತಾ, ಮೌಲ್ಯಮಾಪನವನ್ನ ಮಾಡ್ತಾ, ಮಕ್ಕಳ ಒಂದು ಪ್ರೋಗ್ರೆಸ್ ಅನ್ನ ಪೋಷಕರ ಗಮನಕ್ಕೆ ತರ್ತಾ, ಮಕ್ಕಳಿಗೆ ಎಲ್ಲಿ ಲರ್ನಿಂಗ್ ಗ್ಯಾಪ್ಸ್ ಇದೆ ಅದನ್ನ ಫುಲ್ಫಿಲ್ ಮಾಡ್ತಾ ಒಂದು ಒಳ್ಳೆಯ ಎನ್ವಿರಾನ್ಮೆಂಟ್ ಅನ್ನ ಶಾಲೆ ಉಂಟು ಮಾಡ್ತಾ ಇದೆ. ಅದರ ಜೊತೆ ಜೊತೆಯಾಗಿ ನಾನು ಬಂದು ಒಂದು 4 ಮಂತ್ಸ್ ಆಗ್ತಾ ಇದೆ. ಸುಮಾರು ಕೋಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಪ್ರತಿಭಾ ಕಾರಂಜಿ ಇರ್ಬೋದು, ಸೈನ್ಸ್ ಆಕ್ಟಿವಿಟೀಸ್ ಇರ್ಬೋದು, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಇರ್ಬೋದು, ಸಾಕಷ್ಟು ಆಕ್ಟಿವಿಟೀಸ್ ಅಲ್ಲಿ MKB ಶಾಲೆ ಮಕ್ಕಳು ಉತ್ತಮ ಪ್ರದರ್ಶನವನ್ನ ನೀಡುತ್ತಾ ಸ್ಕೂಲ್ ಲೆವೆಲ್ ಇಂದ ಹಿಡಿದು ಆಲ್ಮೋಸ್ಟ್ ತನಕ ಪಾರ್ಟಿಸಿಪೇಟ್ ಮಾಡಿ ಒಳ್ಳೆಯ ಟ್ಯಾಲೆಂಟ್ಸ್ ಅನ್ನ ಎಕ್ಸಿಬಿಟ್ ಮಾಡಿದ್ದಾರೆ. ಇದೆಲ್ಲ ಶಾಲೆಯಲ್ಲಿ ಪೋಷಕರ ಒಂದು ಮೋಟಿವೇಶನ್ ಇಂದ ಶಿಕ್ಷಕರು ಇವೆಲ್ಲ ಮಾಡೋಕ್ಕೆ ಸಾಧ್ಯ ಆಗ್ತಾ ಇದೆ. ಪೋಷಕರೇ, ನಿಮ್ಗೆಲ್ಲ ಗೊತ್ತಿರೋ ತರ ಆಲ್ಮೋಸ್ಟ್ ನಾವು 2019-20 ಇಂದ ಒಂದು 2 to 3 years because of Covid ನಾವು ಸರಿಯಾಗಿ ಫಿಸಿಕಲ್ ಕ್ಲಾಸಸ್ ಅನ್ನ ನಡ್ಸಕ್ ಆಗ್ಲಿಲ್ಲ. ಕ್ಲಾಸಸ್ ಆಗಿರ್ಬೋದು ಅಥವಾ ವಾಟ್ಸ್ಆಪ್ ಗ್ರೂಪ್ಗಳ ಮುಖಾಂತರ ಆಗಿರ್ಬೋದು, ಒಂದು 2 ಇಯರ್ಸ್ ಬಹಳ ಕಷ್ಟಪಟ್ಟು ಶಿಕ್ಷಣ ಸಂಸ್ಥೆಗಳಲ್ಲಿ ಮಕ್ಕಳಿಗೆ ಎಜುಕೇಶನ್ ಅನ್ನ ಕೊಡ್ಲಾಯ್ತು. ಅದರ ನಂತರ ನಾವೇನು ಮೊಬೈಲು ಮತ್ತು ಟಿವಿಗಳ ಮುಖಾಂತರ, ವಾಟ್ಸ್ಆಪ್ ಮುಖಾಂತರ ಶಿಕ್ಷಣವನ್ನ ಕೊಟ್ವು, ಮಕ್ಕಳು ಬಹಳಷ್ಟು ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಶಾಲೆಯಲ್ಲಿ ಮಕ್ಕಳು ಯಾವ ತರ ಇದ್ದಾರೆ ಅಂದ್ರೆ, ಈಗ ನಮ್ಗೆ ಸಹಜ ಸ್ಥಿತಿಗೆ ಕೋವಿಡ್ ಬಂದ ನಂತರ ಫಿಸಿಕಲ್ ಕ್ಲಾಸಸ್ ಪ್ರಾರಂಭ ಆಗಿದೆ. ಎಲ್ಲ ಶಾಲೆಗಳಲ್ಲೂ ಸಹ ಉತ್ತಮ ರೀತಿಯಲ್ಲಿ ಕಲಿಕೆ ಆಗ್ತಾ ಇದೆ. ಆದ್ರೂ ಸಹ ಹೆಚ್ಚಿನ ಸಂಖ್ಯೆಯ ಮಕ್ಕಳು ಈಗಲೂ ಸಹ ಮೊಬೈಲ್ಗೆ ಅಡಿಕ್ಟ್ ಆಗಿ, ಟಿವಿಗೆ ಅಡಿಕ್ಟ್ ಆಗಿ ಶೈಕ್ಷಣಿಕ ಗುಣಮಟ್ಟ ಸ್ವಲ್ಪ ಕುಸಿಯುವ ಒಂದು ಅಪಾಯದ ಸ್ಥಿತಿ ಕೂಡ ಉಂಟಾಗ್ತಾ ಇದೆ. ನಿಮ್ಗೆಲ್ಲ ಗೊತ್ತು, ಈಗ ಚಿಕ್ಕ ಮಕ್ಕಳು ಮೊಬೈಲ್ ಇಲ್ಲ ಅಂದ್ರೆ ಊಟನೇ ಮಾಡೋದಿಲ್ಲ. ಮೊಬೈಲ್ ಕೊಟ್ರೆ ಏನ್ ತಿಂತಾ ಇದೀವಿ ಅಂತ ಕೂಡ ಅರಿವಿಲ್ಲದೆ ಮಕ್ಕಳು ಊಟ ಮಾಡುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಾಗಾಗಿ ಇದು ಮಕ್ಕಳ ಒಂದು ಎಜುಕೇಶನ್ ಸಿಸ್ಟಮ್ ಮೇಲೆ, ಲರ್ನಿಂಗ್ ಲೆವೆಲ್ಸ್ ಮೇಲೆ ಎಫೆಕ್ಟ್ ಆಗೋದ್ರಿಂದ ನೀವು ಪೇರೆಂಟ್ಸ್ ಆದಷ್ಟು ಫೋನುಗಳನ್ನ ಅವಾಯ್ಡ್ ಮಾಡಿ, ಟಿವಿಯನ್ನ ನೋಡೋದನ್ನ ಅವಾಯ್ಡ್ ಮಾಡಿ, ಮಕ್ಕಳ ಒಂದು ಶೈಕ್ಷಣಿಕ ಪ್ರಗತಿಗಾಗಿ ಶಿಕ್ಷಣ ಸಂಸ್ಥೆಯ ಒಂದು ಆಡಳಿತ ಮಂಡಳಿಗೆ ಶಿಕ್ಷಕರೊಂದಿಗೆ ಕೈಜೋಡಿಸಿ ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಒಳ್ಳೆಯ ಕ್ವಾಲಿಟಿ ಎಜುಕೇಶನ್ ಸಿಗೋ ತರ ನೀವೆಲ್ಲ ಕೈ ಜೋಡಿಸ್ಬೇಕು. ಮಕ್ಕಳಿಗೆ ಒಂದು ಒಳ್ಳೆ ರೀತಿ ಮೋಟಿವೇಟ್ ಮಾಡಬೇಕು. ಒಂದು ಒಳ್ಳೆಯ ಗುರಿಯನ್ನ ಇಟ್ಟು ಒಂದು ಒಳ್ಳೆ ಗೋಲ್ ಸೆಟ್ ಮಾಡಿ ಕೆರಿಯರ್ನ ರೂಪಿಸುವ ನಿಟ್ಟಿನಲ್ಲಿ 10ನೇ ತರಗತಿಯ ನಂತರ what next, ಮಗು ಏನನ್ನ ಮಾಡಬೇಕು, ಮಗುವಿನ ಒಂದು ನಿರ್ದಿಷ್ಟ ಗುರಿ ಏನು, ಈ ನಿಟ್ಟಿನಲ್ಲಿ ಪೋಷಕರು ಮಗುವಿಗೆ ಒಂದು ಒಳ್ಳೆಯ ಗೋಲ್ ಸೆಟ್ ಮಾಡಿ ಶಿಕ್ಷಕರ ನೆರವಿನಿಂದ ಗೋಲ್ ಅಚೀವ್ ಮಾಡೋಕೆ ಪ್ರಯತ್ನವನ್ನ ಪಡಬೇಕೇ ಹೊರತು ನಾವು ಮಕ್ಕಳ ಮೇಲೆ ಹೆಚ್ಚು ಒತ್ತಡವನ್ನ ಹಾಕಬಾರದು. You must do this, ನೀನು IAS ಮಾಡಲೇಬೇಕು, ನೀನು ಡಾಕ್ಟರ್ ಆಗಲೇಬೇಕು, ನೀನು ಇಂಜಿನಿಯರ್ ಆಗಲೇಬೇಕು ಅನ್ನೋ ಪ್ರೆಷರ್ ಹಾಕೋದಕ್ಕಿಂತ, ಒತ್ತಡ ಹಾಕೋದಕ್ಕಿಂತ ಮಗುವನ್ನ ಒಂದು ಸರಿಯಾದ ರೀತಿಯಲ್ಲಿ ನಾವು ಹೋಗೋ ತರ ಗೈಡ್ ಮಾಡಿ, ಮಗುವಿಗೆ ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ ಅನ್ನೋದನ್ನ ಅರ್ಥೈಸಿಕೊಂಡು ಸರಿಯಾಗಿ ಗೈಡ್ ಮಾಡಿ ಮಕ್ಕಳ ಒಂದು ಫ್ಯೂಚರ್ ಅನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಇರುವ ತರ ಪೋಷಕರಾದ ನೀವು, ಶಿಕ್ಷಕರಾದ ಮತ್ತು ಎಲ್ಲ ಸ್ತರದ ಅಧಿಕಾರಿಗಳು ಇದರಲ್ಲಿ ನಾವು ಭಾಗಿದಾರರಾಗಿರೋದ್ರಿಂದ ಒಂದು ಎಲ್ಲ ಮಕ್ಕಳ ಒಂದು ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ಮಕ್ಕಳಿಗೆ ಬರೀ ಎಜುಕೇಶನ್ ಕೊಟ್ಟರೆ ಸಾಕಾಗೋದಿಲ್ಲ, ಅದರ ಜೊತೆ ಜೊತೆಯಾಗಿ ಮೊರಾಲಿಟಿಯನ್ನು ಕೂಡ ಕಲಿಸ್ಬೇಕಾಗಿದೆ. ಮಕ್ಕಳು ಸಹ ಎಷ್ಟೇ ವಿದ್ಯೆ ಇದ್ರೂ ಸಹ, ಎಷ್ಟೇ ಒಂದು ಉನ್ನತ ಸ್ಥಾನಕ್ಕೆ ಹೋದರೂ ಸಹ ಮಕ್ಕಳಿಗೆ ಒಂದು ಸಂಸ್ಕಾರ ಅನ್ನೋದು ಇರಬೇಕು. ಮಕ್ಕಳು ಮುಖ್ಯವಾಗಿ ಹೆತ್ತ ತಂದೆ ತಾಯಿಯರಿಗೆ ಗೌರವಿಸಬೇಕು, ಗುರು ಹಿರಿಯರಿಗೆ ಗೌರವಿಸಬೇಕು ಮತ್ತು ನಮ್ಮಲ್ಲಿ ಪ್ರೈಮರಿ ಎಜುಕೇಶನ್ ಇಂದ ಸಹ ಸದಾ ಗೌರವಿಸಬೇಕು. ಈ ಸಂಸ್ಕಾರವನ್ನ ಮಕ್ಕಳು ಎಲ್ಲರೂ ಕಲಿತು ತಮ್ಮ ಮುಂದಿನ ಒಂದು ಒಳ್ಳೆಯ ಭವಿಷ್ಯವನ್ನ ರೂಪಿಸ್ಕೊಳ್ಬೇಕು ಅಂತ ಕೋರ್ತಾ, ಪೋಷಕರು ಸಹ ಮಕ್ಕಳು ಬಹಳಷ್ಟು ವೀಕ್ ಮೈಂಡ್ ಆಗಿರೋದ್ರಿಂದ ಮಕ್ಕಳಿಗೆ ಒತ್ತಡವನ್ನು ಹಾಕ್ದಿರ, ಪ್ರೆಷರೈಸ್ ಮಾಡ್ದಿರ ಒಳ್ಳೆ ಗೈಡೆನ್ಸ್ ತರ ಇರಬೇಕು ಅಂತ ಕೋರ್ತಾ, ಈ ಸಂಸ್ಥೆ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಕ್ಕಳ ಒಂದು ಕ್ವಾಲಿಟಿ ಎಜುಕೇಶನ್ಗೋಸ್ಕರ ರೂಪಿಸುವ ನಿಟ್ಟಿನಲ್ಲಿ ಒಳ್ಳೆಯ ಕಾರ್ಯಕ್ರಮಗಳನ್ನು ರೂಪಿಸುವುದರ ಮೂಲಕ ಇನ್ನಷ್ಟು ದಾಖಲಾತಿಯೊಂದಿಗೆ ಒಂದು ಒಳ್ಳೆಯ ಶಾಲೆಯಾಗಿ ಬೆಳೆಯಲಿ ಅಂತ ಶುಭವನ್ನು ಹಾರೈಸ್ತಾ, ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನಿಮ್ಮೊಡನೆ.
ಹಮ್ಮಿಕೊಂಡಿರುವ ಶಾಲಾ ವಾರ್ಷಿಕೋತ್ಸವ ಬಂದಿರೋದು ಖುಷಿ ತರುವಂತ ಒಂದು ವಿಚಾರ. Parents, dear parents and the honorable chief guest on the stage, B C ಶಾಲೆ ಎನ್ನುವುದು ಒಂದು ದೇವಾಲಯ. ಈ ದೇವಾಲಯದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಸಹ ಕೂಡ ತನ್ನ ಭವಿಷ್ಯತ್ತನ್ನ ರೂಪಿಸ್ಕೊಳ್ಳೋಕೆ ಸಿಕ್ಕಿರುವಂತ ಒಂದು ಅವಕಾಶನೇ ಸರಿಯದು. ಈಗಿರುವಂತ ಒಂದು ಕಾಂಪಿಟೇಷನ್ ವರ್ಲ್ಡ್ ಅಲ್ಲಿ education is more important than any other work. So NKB school, ಇಲ್ಲಿ ಪ್ರತಿಯೊಬ್ಬ ಒಬ್ಬ ಪೇರೆಂಟ್ ನೋಡಿದ್ರು ಸಹ ಕೂಡ, you are coming from one community, but here in this school I thought that only one community students will be there, but all the community students are studying in NKB. So I am proud that that community, minority community, are giving equal importance for each and everyone in the society. So that is one of the great thing that NKB Public School is doing. So for this, I will have a big round of applause from everyone to the founder of NKB Public School. Please parents, please give them a big round of applause for giving a quality education to the students in the Chintamani. ಒಂದು ನಾಲೆಜ್ ಅಷ್ಟೇ ಆಗಿರುತ್ತೆ, ಆದ್ರೆ ಶಾಲೆ ಮನೆಯಲ್ಲಿ ತಂದೆ ತಾಯಿ ಕೊಡುವಂತ ಒಂದು ವಿದ್ಯೆ ಏನಿದೆ, that is more So we the teacher expect the more care and attention towards your children at the home. Because if you give them more attention, some care in the house means they will be a very good citizen in the future. So ಪೋಷಕರು ಮೊದಲು ತನ್ನ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಶಾಲೆಯಲ್ಲಿ, ವಿದ್ಯಾಭ್ಯಾಸ ಸರಿಯಾಗಿ ಮಾಡ್ತಾ ಇದ್ದಾರೆ ಇಲ್ವಾ, ಅದನ್ನ ತಿಳ್ಕೊಳ್ಳೋದ್ರಲ್ಲಿ ನೀವು ಫಸ್ಟ್ ಮೊದಲ ಹೆಜ್ಜೆ ಹಾಕ್ಬೇಕಾಗತ್ತೆ. ಶಾಲೆಗೆ ಕಳಿಸ್ಬಿಟ್ವು, ಅಲ್ಲಿ ನಮ್ ಕೆಲಸ ಆಗೋಯ್ತು, ಟೀಚರ್ಸ್ ನೋಡ್ಕೊಳ್ತಾರೆ ಅಂದ್ರೆ ಅದು ತಪ್ಪಾಗತ್ತೆ. ಶಾಲೆಯಲ್ಲಿ ಮಕ್ಕಳು ಯಾವ ತರ ಯಾರೊಂದಿಗೆ ಅವರು ಸ್ನೇಹ ಬೆಳೆಸ್ತಾ ಇದ್ದಾರೆ, ಯಾವ ರೀತಿ ಅವರು ಓದ್ತಾ ಇದ್ದಾರೆ, ಟೀಚರ್ಸ್ ಮಾತನ್ನ ಕೇಳ್ತಾ ಇದ್ದಾರಾ ಇಲ್ವಾ ಅಂತ ಹೇಳಿ ಟೀಚರ್ ಒಂದಿಗೆ ಒಂದು ಒಳ್ಳೆ ರಿಲೇಶನ್ಶಿಪ್ ನ ಬೆಳೆಸ್ಕೊಳ್ಬೇಕಾಗಿರೋದು ಪೋಷಕರ ಒಂದು ಮುಖ್ಯವಾದಂತ ಒಂದು ಕರ್ತವ್ಯ ಆಗಿದೆ.